Hi friends, welcome to part 3. ಇವತ್ತು ನಿಮಗೆ mari kuri ವ್ಯಾಪಾರ ಮಾಡೋರು ತೋರಿಸ್ತೀನಿ. ಬೇಕಾದ್ರೆ ಒಳಗಡೆನೂ ತಗೋಬೋದು, ಇಲ್ಲ ಆಚೆಗಡೆ ಮೇಯ್ಸಿರೋ ತಗೋಬೇಕು ಅಂದರೆ ಇಲ್ಲೂ ಬರ್ಬೋದು ನೋಡಿ. ಇವರು ವಾರ ವಾರನೂ ಮಿಸ್ ಇಲ್ದಂಗೆ ಮಿನಿಮಮ್ ಅಂದ್ರೂ 80ರಿಂದ 100 ಕುರಿ ಹಾಕೊಂಬತ್ತಾರೆ, 100ವರೆಗೂ ಹಾಕ್ತಾರೆ. ಕೆಲವೊಂದು ಸತಿ ಹೆಬ್ಗುರಿ ಇರ್ತವೆ, ಚಿಟ್ಗುರಿ ಇರ್ತವೆ, ನೋಡ್ಬೋದು ನೀವೇ. ಪಾಲಿಂಗ್ ಕುರಿ, mari kuri ಎಲ್ಲ ಇರ್ತವೆ ಇಲ್ಲೇ ನೋಡಿ. ಇಷ್ಟು ನಡೀತದೆ ಮಾಗಡಿ ಮಾರ್ಕೆಟು. ಯಾರು ವ್ಯಾಪಾರ ಮಾಡ್ತಾವ್ರೆ ಇಲ್ಲಿ. ವ್ಯಾಪಾರಸ್ಥರು ಸಾಕೋರು. ಈಗ ಹಿಡಿಬೇಕು ಅಂದರೆ ನೀವು ಸ್ಟಾರ್ಟಿಂಗಿಂದ ಒಳ್ಳೆ ದುಡ್ಡು ಮಾಡಬೇಕು ಅಂದರೆ ಮಿನಿಮಮ್ ಮರಿಗಳು ಹಿಡಿಬೇಕು ಅಂದರೆ ಇಲ್ಲಿ ಬಂದು ವ್ಯಾಪಾರ ಮಾಡ್ಕೋಬೇಕು. ಒಳ್ಳೊಳ್ಳೆ ಮರಿ ನೋಡಿ, ಎಲ್ಲ ಯಾವುದೋ ಮನೇಲಿ ವ್ಯಾಪಾರ ಮಾಡಿರ್ತಾರೆ, ಒಳ್ಳೆ ಕುರಿ ಹಿಡ್ದಿರ್ತಾರೆ ಮಾತ್ರ ನೋಡಿ ವ್ಯಾಪಾರ ಮಾಡ್ಕೋಬೇಕು. ನೋಡ್ಬೋದು ನೀವು, ಒಳ್ಳೆ ಕುರಿಗಳು ಇರ್ತವೆ. ಬಂಡೂರು ಸಹ ಬಂದಿರ್ತವೆ ಕೆಲವೊಂದು ಟೈಮು. ನೋಡಿ ಹಿಡಿತಾವ್ರೆ ಒಳ್ಳೆ ನಾಟಿ ಕುರಿ. ಆದರೆ ಒಂದು ಸ್ವಲ್ಪ ವಯಸ್ಸಾಗಿರ್ತವೆ. ನೀವು ಹಿಡಿಬೇಕು ಅಂದರೆ ಎಳ್ಳಲ್ಲಿ ನಾವು ಫಲ ಆಗದೆ ಇರೋ ಹಿಡ್ಕೊಂಡ್ರು ಸರಿ. ಬೇಕಾದ್ರೆ ನೀವು ಒಂದು 10 5-5 ಸಾವಿರದಂಗೆ 10 ಹಿಡ್ಕೊಂಬಿಟ್ರು 50,000 ಖರ್ಚು ಬಿದ್ದಿರ್ತದೆ. ಒಂದು ಒಂದು ಅಲ್ಲಿ ಆಗದೆ ಇರೋ ಯಾವುದೋ ಒಂದು ಟಗರು ತಗೊಂಡ್ರು ಒಂದು 6-7 ಸಾವಿರ 8,000 ಬಂಡವಾಳ ಹಾಕ್ರೂ ಲಾಸ್ ಆಗಲ್ಲ, ಮೇಯಿಸ್ಬೋದು. ಒಂದೇ ಒಂದು ರೂಪಾಯಿ ಒಳಗಡೆ ಖರ್ಚು ಇಲ್ದಂಗೆ ಮೇಯ್ಸ್ಕೋಬೋದು ನೀವು. ಇಲ್ಲ ನಾವು ಈ ಎತ್ತು ತಗೋತೀವಿ ಅಂದರೆ ಒಂದು ಸ್ವಲ್ಪ ಖರ್ಚು ಜಾಸ್ತಿ, 5 ಕುರಿ ಬರ್ತದೆ ಅಲ್ಲಿ. ಇನ್ನೇನು ಈಟ್ ತಗೊಂಡು ಇನ್ನೊಂದು 5 ತಿಂಗಳು 6 ತಿಂಗಳು ಕಾಯ್ದರೆ ನೀವು ಆ ದುಡ್ಡನ್ನೆಲ್ಲ ಮೇಯಿಸಿ ಒಂದು ವರ್ಷದಲ್ಲಿ ಎತ್ಕೋಬೋದು. ಅವರವೇ ಇವನು ಯಾವ ಬೇರೆಯವ್ರ ಮನೇಲಿ ಹಿಡ್ಕೊಂಡಿರ್ತಾರೆ, ಆದರೆ ಹೋಯ್ತಿಲ್ಲ ಇವು. ಒಂದು ಕೆಲವೊಂದು ಸತಿ ಮೇಕೆಗಳು ಬಂದಿರ್ತವೆ, ನೋಡಿ ವ್ಯಾಪಾರ ಮಾಡಬೇಕು. ನೋಡಿ ಒಳ್ಳೆ ನಾಟಿ ಕುರಿಗಳು ಬಂದಿರ್ತವೆ ಮಾತ್ರ. ಯಾವ ಎಳ್ಳು ಹಿಡಿದವ್ರು ಬನ್ನಿ ನೋಡೋಣ. ಮಳೆಗಾಲ ಜಾಸ್ತಿ ಆದ್ರಿಂದ ಹಸ್ರು ಹಸ್ರುಗೆ ಅದೇ ಈ ಸತಿ ಅಂತೂ. ನೋಡಿ ಒಳ್ಳೆ ಕುರಿ, ಲಕ್ಷಾಂತರ ರೂಪಾಯಿ ವ್ಯಾಪಾರ ಮಾಡ್ಕೊಂಡು ಲಾಭದಲ್ಲೇ ಬಂದಿರ್ತಾರೆ ಅವರು. ನೋಡಿ ನೋಡಿ, ಇಲ್ಲೆರಡು ಮರಿ. ಇಡು. ನೋಡಿ ನೋಡಿ, ದಾರೆ ಒಳ್ಳೆ ಮರಿಗಳು. ನೋಡಿ ಇವೆರಡು. ನೋಡಿ, ಕುರಿಗಳು ಅಂದರೆ ಹಿಂಗೆ ಒಂದು ಮರಿ ಇದ್ದರೆ ಲೀಡ್ ಮಾಡೋಕ್ಕೆ ಅಲ್ಲೇ ಬಂದು ಸೇರ್ಕೊಂಡ್ಬಿಡುತ್ತೆ. ಯಾವ ಒಂದು ಎರಡು ಒಂದೇ ಮನೆ ಇರ್ಬೇಕು ಅನ್ಕೋತೀನಿ. ಕಣ್ಮೇಲೆ ಮಚ್ಚೆ, ಒಳ್ಳೆ ಮರಿಗಳು ಮಾತ್ರ. ಅದೇ ವಯಸ್ಸಾಗು ಒಂದು ಸ್ವಲ್ಪ. ನೀವು ಎಳೆ ಮರಿ ಹಿಡಿಬೇಕು, ಪೇಡ್ ಹಿಡಿಬಾರ್ದು. ನೋಡಿ, ಒಳ್ಳೆ ಮರಿಗಳು. ಮಿನಿಮಮ್ ಇವಕ್ಕೆ ಏನಿಲ್ಲ ಅಂದ್ರೆ ಒಂದು 15,000 ಕಟ್ಟಿರ್ತಾರೆ. ನೋಡಿ, ವ್ಯಾಪಾರ ಮಾಡ್ಕೋಬೇಕು. Thank you for watching friends.